ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. Hi hello friends, welcome back to new video. Video start ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಟಾಪ್ ಟೆನ್ ಅತಿ ಹೆಚ್ಚು ಮುಸ್ಲಿಂ ಜನಾಂಗ ಇರುವ ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಾಹಿತಿಯನ್ನು ಎರಡು ಸಾವಿರ ಹನ್ನೊಂದರ ಜನಗಣತಿಯ ಮೂಲಕ ತೆಗೆದುಕೊಳ್ಳಲಾಗಿದೆ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಜನಗಣತಿ ಆಗಬೇಕಿತ್ತು. ಕರೋನಾ ವೈರಸ್ ಮತ್ತು ಇನ್ನಿತರ ಕಾರಣಗಳಿಂದ ಅದು ಆಗಿಲ್ಲ. ಇವಾಗ ಅತಿ ಹೆಚ್ಚು ಮುಸ್ಲಿಂ ಪಾಪ್ಯುಲೇಷನ್ ಹೊಂದಿರುವ ಟಾಪ್ ಟೆನ್ ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋ ನೋಡುವ ಎಲ್ಲರಲ್ಲಿ ನನ್ನದೊಂದು ಸೂಚನೆ. ಈ ವಿಡಿಯೋ ಯಾವುದೇ ಒಂದೇ ಧರ್ಮವನ್ನು ಟಾರ್ಗೆಟ್ ಮಾಡುವ ದುರುದ್ದೇಶದಿಂದ ಕೂಡಿಲ್ಲ. ಇದು ಕೇವಲ ನಾವು ಮಾಹಿತಿಯನ್ನು ತಿಳಿಸಿಕೊಡುವ ಪ್ರಯತ್ನ ಮಾಡಿದ್ದೇವೆ. ಮಾಹಿತಿಯನ್ನು ಮಾಹಿತಿ ತರ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಟಾಪ್ ಒನ್ ರಾಜ್ಯ ಯಾವುದು, ಟಾಪ್ ಟೆನ್ ರಾಜ್ಯ ಯಾವುದು ತಿಳಿದುಕೊಳ್ಳಿ ಸ್ನೇಹಿತರೆ. ನಮ್ಮ ಕರ್ನಾಟಕ ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿದೆ, ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಹೊಂದಿದ ರಾಜ್ಯ ಯಾವುದು, ಅತಿ ಕಡಿಮೆ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿದ ರಾಜ್ಯ ಯಾವುದು, ನಾವು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಳ್ಳಲಿದ್ದೇವೆ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿ ನೋಡಿ ಸ್ನೇಹಿತರೆ. ನೋಡೋಕ್ಕಿಂತ ಮುಂಚೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅತಿ ಹೆಚ್ಚು ಮುಸ್ಲಿಂ ಜನಾಂಗ ಇರುವ ರಾಜ್ಯಗಳ ಪೈಕಿ ನಮಗೆ ಮೊದಲನೇದಾಗಿ ಯಾವ ರಾಜ್ಯ ಕಂಡು ಬರುತ್ತಪ್ಪ ಅಂದರೆ ಟಾಪ್ ಒನ್ ಲಕ್ಷದ್ವೀಪ. ಲಕ್ಷದ್ವೀಪ ಇದು ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದೆ ಸ್ನೇಹಿತರೆ. ಲಕ್ಷದ್ವೀಪ ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ಭಾರತದ ನೈಋತ್ಯದ ದಿಕ್ಕಿ ದಿಕ್ಕಿನ ಕಡೆಗೆ ಲಕ್ಷದ್ವೀಪ ಲಕ್ಷದ್ವೀಪವು ಕಂಡುಬರುತ್ತದೆ. ಇದರಲ್ಲಿ ತೊಂಬತ್ತಾರು ಪರ್ಸೆಂಟ್ ಎಷ್ಟು ತೊಂಬತ್ತ ನೂರು ಪರ್ಸೆಂಟ್ ಜನಸಂಖ್ಯೆಯಲ್ಲಿ ತೊಂಬತ್ತಾರು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿ ಟಾಪ್ ಒನ್ ರಾಜ್ಯ ಕೇಂದ್ರಾಡಳಿತ ಪ್ರದೇಶವಾಗಿ ಇದು ನಿಂತಿದೆ ಸ್ನೇಹಿತರೆ. ಸೆಕೆಂಡ್ ಒನ್ ಜಮ್ಮು ಕಾಶ್ಮೀರ್. ಇದು ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದ್ದು ಜಮ್ಮು ಕಾಶ್ಮೀರ್ ಭಾರತದ ಉತ್ತರ ತುತ್ತ ತುದಿಯಲ್ಲಿ ಕಂಡುಬರುವಂಥ ಇದು ಒಂದು ಕೇಂದ್ರಾಡಳಿತ ಪ್ರದೇಶ. ಜಮ್ಮು ಕಾಶ್ಮೀರ್ನಲ್ಲಿ ನೂರು ಹಂಡ್ರೆಡ್ ಪರ್ಸೆಂಟ್ ಪಾಪ್ಯುಲೇಷನಲ್ಲಿ ಅರವತ್ತೆಂಟು ಪರ್ಸೆಂಟ್ ಮುಸ್ಲಿಂ ಪಾಪ್ಯುಲೇಷನ್ ಅನ್ನು ಹೊಂದಿದ ಕೇಂದ್ರಾಡಳಿತ ಕೇಂದ್ರಾಡಳಿತ ಪ್ರದೇಶವಾಗಿದೆ. Next top three Assam. Assam ರಾಜ್ಯವು ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಈಶಾನ್ಯ ದಿಕ್ಕಿಗೆ ಕಂಡುಬರುವಂತಹ ಈ ಅಸ್ಸಾಂ ರಾಜ್ಯವು ಅಸ್ಸಾಂ ರಾಜ್ಯದಲ್ಲಿ ಹಂಡ್ರೆಡ್ ಪಾಪ್ಯುಲೇಷನ್ ಜನಸಂಖ್ಯೆಯಲ್ಲಿ ಇದು ಮೂವತ್ನಾಲ್ಕು ಪರ್ಸೆಂಟ್ ಎಷ್ಟು ಮೂವತ್ನಾಲ್ಕು ಪರ್ಸೆಂಟ್ ಮುಸ್ಲಿಂ ಪಾಪ್ಯುಲೇಷನ್ ಅನ್ನು ಹೊಂದಿದೆ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡುವುದಾದ್ರೆ ಟಾಪ್ ಫೋರ್ ಯಾವ್ದಪ್ಪ? ಪಶ್ಚಿಮ ಬಂಗಾಳ ಅಥವಾ ವೆಸ್ಟ್ ಬಂಗಾಳ. ವೆಸ್ಟ್ ಬಂಗಾಳ ಯಾವ ಕಡೆ ಕಂಡು ಬರುತ್ತಪ್ಪ ಅಂದ್ರೆ ಭಾರತದ ಈಶಾನ್ಯ ದಿಕ್ಕಿಗೆ, ನೀವು ಮ್ಯಾಪಲ್ಲಿ ನೋಡ್ತಿದಿರಲ್ಲ, ಈ ದಿಕ್ಕಿಗೆ ಕಂಡು ಬರುವಂತ ಈ ಪಶ್ಚಿಮ ಬಂಗಾಳದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಪ್ಯುಲೇಷನ್ನಲ್ಲಿ ಮುಸ್ಲಿಂ ಇಪ್ಪತ್ತೇಳು ಪರ್ಸೆಂಟ್ ಮುಸ್ಲಿಂ ಪಾಪ್ಯುಲೇಷನ್ ಅನ್ನು ಹೊಂದಿದ ರಾಜ್ಯವಾಗಿದೆ ಸ್ನೇಹಿತರೆ. Next top five Kerala. Kerala ಭಾರತದ ನೈಋತ್ಯದ ದಿಕ್ಕಿಗೆ ಕಂಡು ಕಂಡು ಬರುವಂತ, ಇಲ್ಲಿ ನೋಡ್ತಿರಲ್ಲ ಮ್ಯಾಪಲ್ಲಿ, ನೈಋತ್ಯದ ದಿಕ್ಕಿಗೆ ಕಂಡು ಬರುವಂತ ಈ ಕೇರಳದಲ್ಲಿ ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಇದೆಯಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಾಪ್ಯುಲೇಷನ್ ಅಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿದ ರಾಜ್ಯವಾಗಿದೆ. Top number six U P, Uttar Pradesh. Uttar Pradesh ಅತಿ ದೊಡ್ಡ ರಾಜ್ಯವಾದ ಉತ್ತರ ಪ್ರದೇಶವು ಬಾ ಭಾರತದಲ್ಲಿ ಅತಿ ಹೆಚ್ಚು ಹಿಂದೂಗಳನ್ನು ಹೊಂದಿದ ರಾಜ್ಯವಾಗಿ ನಿಂತಿದೆ. ಅದೇ ತರ ಹತ್ತೊಂಬತ್ತು ಪರ್ಸೆಂಟ್ ಮುಸ್ಲಿಂ ಪಾಪ್ಯುಲೇಷನ್ ಅನ್ನು ಹೊಂದಿದ ರಾಜ್ಯವಾಗಿದೆ ಸ್ನೇಹಿತರೆ. Next top seven Bihar. Bihar ಇದು ಯಾವ ಕಡೆ ಬರುತ್ತಪ್ಪ ಅಂದ್ರೆ ಭಾರತದ ಈಶಾನ್ಯ ದಿಕ್ಕಿನ ಸೈಡ್ಗೆ ಬರುವಂತ ಈ ಬಿಹಾರ್ ರಾಜ್ಯವಾಗಿದೆ. ಈ ಬಿಹಾರ್ ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನ ಇದ್ದಾರಪ್ಪ ಅಂತಂದ್ರೆ ಹದಿನಾರು ಪರ್ಸೆಂಟ್ ಮುಸ್ಲಿಂ ಪಾಪ್ಯುಲೇಷನ್ ಅನ್ನು ಹೊಂದಿದೆ ಸ್ನೇಹಿತರೆ. Next top number eight top number eight ರಲ್ಲಿ ಯಾವ್ದಿದೆಯಪ್ಪ ಅಂದ್ರೆ ಜಾರ್ಖಂಡ್. ಜಾರ್ಖಂಡ್ ಎಲ್ಲಿ ಬರುತ್ತಂತ ನೀವು ಮ್ಯಾಪ್ ಅಲ್ಲಿ ನೋಡಿ ಸ್ನೇಹಿತರೆ. ಈ ಜಾರ್ಖಂಡ್ ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಇದೆಯಪ್ಪ ಅಂದ್ರೆ ಹದಿನಾಲ್ಕು ಪರ್ಸೆಂಟ್. ಎಷ್ಟ್ರಿ? ಹದಿನಾಲ್ಕು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿದೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಪಾಪ್ಯುಲೇಷನ್ ಅಲ್ಲಿ ಹದಿನಾಲ್ಕು ಪರ್ಸೆಂಟ್ ಕೇವಲ ಮುಸ್ಲಿಮ್ಸ್ ಇದ್ದಾರೆ ಸ್ನೇಹಿತರೆ. Next top nine Uttarakhand. Uttarakhand hundred percent population ಅಲ್ಲಿ ಹದಿಮೂರು ಪರ್ಸೆಂಟ್. ಉತ್ತರಾಖಂಡ್ ಎಲ್ಲಿ ಬರುತ್ತೆ ಅಂತ ನೋಡೋದಾದ್ರೆ ಭಾರತದ ಉತ್ತರ ದಿಕ್ಕಿನಲ್ಲಿ ಕಂಡುಬರುವಂತ ಈ ರಾಜ್ಯವು ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನಾಂಗವನ್ನು ಹೊಂದಿದೆ ಅಂದರೆ ಟಾಪ್ ಹಂಡ್ರೆಡ್ ಪರ್ಸೆಂಟ್ ಪಾಪ್ಯುಲೇಷನ್ ಅಲ್ಲಿ ಹದಿಮೂರು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಮುಸ್ಲಿಂ ಪಾಪ್ ಮುಸ್ಲಿಂ ಪಾಪ್ಯುಲೇಷನ್ ಅನ್ನು ಹೊಂದಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದ್ರೆ ಟಾಪ್ ಟೆನ್. ಟಾಪ್ ಟೆನ್ ಯಾವುದಪ್ಪ ಅಂದ್ರೆ ನಮ್ಮ ಹೆಮ್ಮೆ, ನಮ್ಮ ರಾಜ್ಯ ಕರ್ನಾಟಕ. ಕರ್ನಾಟಕದಲ್ಲಿ ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಹೊಂದಿದೆಯಪ್ಪ ಅಂದ್ರೆ ಕರ್ನಾಟಕದಲ್ಲಿ ಹನ್ನೆರಡು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿದ ದೇಶವಾಗಿದೆ ಸ್ನೇಹಿತರೆ. ಇದು ತಲೆಯಲ್ಲಿ ಇಟ್ಕೊಳ್ಬೇಕು ಎಲ್ಲರೂ.
ಅತಿ ಹೆಚ್ಚು ಮುಸ್ಲಿಂ ಜನಾಂಗ ಇರುವ ರಾಜ್ಯಗಳನ್ನು ನಾವು ಟಾಪ್ ಟೆನ್ ನೋಡಿದ್ದೇವೆ ಸ್ನೇಹಿತರೆ. ಇವಾಗ ನಾವು ಅದೇ ತರ ಅತಿ ಕಡಿಮೆ ಮುಸ್ಲಿಂ ಜನಾಂಗವನ್ನು ಹೊಂದಿದ ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳಬೇಕಲ್ಲವೇ? ಅದಕ್ಕೆ ಸ್ನೇಹಿತರೆ, ವಿಡಿಯೋ ಪೂರ್ತಿ ನೋಡಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ರಿ ಅಂದರೆ ಮುಂದೆ ಬರುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತವೆ ಸ್ನೇಹಿತರೆ. ನೆಕ್ಸ್ಟ್ ತಡ ಮಾಡದೆ ಅತಿ ಕಡಿಮೆ ಮುಸ್ಲಿಂ ಜನಾಂಗವನ್ನು ಹೊಂದಿದ ರಾಜ್ಯಗಳ ಟಾಪ್ ಫೈವ್ ರಾಜ್ಯಗಳು ನಾವು ಈಗ ತಿಳಿದುಕೊಳ್ಳೋಣ ಸ್ನೇಹಿತರೆ. ಯಾವುವು ಐದು ರಾಜ್ಯಗಳು ಅತಿ ಕಡಿಮೆ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿದ ರಾಜ್ಯಗಳು ಅಂತ ನೋಡುವುದಾದರೆ, ಅದರಲ್ಲಿ ಕಂಡುಬರುವಂಥ ಟಾಪ್ ಒನ್ ರಾಜ್ಯ ಯಾವುದಪ್ಪ ಅಂದರೆ, ನಾವು ಈಗ ಉಲ್ಟಾ ಹೋಗೋಣ, ಟಾಪ್ ಫೈವ್ ಫೋರ್ ಈ ಥರ ಹೋಗೋಣ. ಟಾಪ್ ಫೈವ್ನಲ್ಲಿ ಕಂಡುಬರುವಂಥ ರಾಜ್ಯ ಯಾವುದಪ್ಪ ಅಂತಂದರೆ ಛತ್ತೀಸ್ಗಢ. ಯಾವ್ದ್ರಿ? ಛತ್ತೀಸ್ಗಢ. ಛತ್ತೀಸ್ಗಢ ಎಲ್ಲಿ ಕಂಡು ಬರುತ್ತೆ ಅಂತ ನೀವು ಮ್ಯಾಪಲ್ಲಿ ನೋಡಿ. ಇಲ್ಲಿ ಎಷ್ಟು ಪರ್ಸೆಂಟ್ ಅಂದರೆ ಎರಡು percent, two point zero two percent Muslim population ಅನ್ನು ಹೊಂದಿದೆ. ಟಾಪ್ ಫೋರ್ನಲ್ಲಿ ಟಾಪ್ ಫೋರ್ನಲ್ಲಿ ಕಂಡುಬರುವಂಥ ರಾಜ್ಯ ಯಾವುದಪ್ಪ ಅಂತಂದರೆ ಅದು ಅರುಣಾಚಲ ಪ್ರದೇಶ್. ಈಶಾನ್ಯ ರಾಜ್ಯಗಳಲ್ಲಿ ಕಂಡುಬರುವಂಥ ಅರುಣಾಚಲ ಪ್ರದೇಶದಲ್ಲಿ ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನ ಇದ್ದಾರಪ್ಪ ಅಂದರೆ one point nine five percent Muslim population ಅನ್ನು ಹೊಂದಿದ್ದಾರೆ ಸ್ನೇಹಿತರೆ. ಟಾಪ್ ತ್ರೀನಲ್ಲಿ ಕಂಡುಬರುವಂಥ ರಾಜ್ಯ ಯಾವುದಪ್ಪ ಅಂದರೆ ಪಂಜಾಬ್. ಭಾರತದ ವಾಯುವ್ಯ ದಿಕ್ಕಿಗೆ ಕಂಡುಬರುವಂಥ ಈ ಪಂಜಾಬ್ ರಾಜ್ಯವು ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಹೊಂದಿದೆಯಪ್ಪ ಅಂತಂದರೆ ಸ್ನೇಹಿತರೆ, one point nine three percent Muslim population ಅನ್ನು ಹೊಂದಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದ್ರೆ ಟಾಪ್ ಟೂ ಟಾಪ್ ಟೂ ಯಾವುದಪ್ಪ ಅಂದರೆ ಸಿಕ್ಕಿಂ. ಸಿಕ್ಕಿಂ ರಾಜ್ಯ ಎಲ್ಲಿ ಬರುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಭಾರತದ ಈಶಾನ್ಯ ದಿಕ್ಕಿಗೆ ಕಡೆ ಕಂಡು ಬರುವಂಥ ಈ ಸಿಕ್ಕಿಂ ಸಣ್ಣ ರಾಜ್ಯವು ಎಷ್ಟು ಪರ್ಸೆಂಟ್ ಪಾಪ್ಯುಲೇಷನ್ ಹೊಂದಿದೆ ಅಂದರೆ, ಮುಸ್ಲಿಂ ಪಾಪ್ಯುಲೇಷನ್ ಹೊಂದಿದೆ ಅಂದರೆ ಇದು one point six two percent Muslim population ಅನ್ನು ಹೊಂದಿದೆ ಸ್ನೇಹಿತರೆ. ತಿಳಿತಾ ಸ್ನೇಹಿತರೆ? ನೆಕ್ಸ್ಟ್ ನಾವು ನೋಡುವುದಾದರೆ ಟಾಪ್ ಒನ್ ಟಾಪ್ ಒನ್ನಲ್ಲಿ ಕಂಡುಬರುವಂಥ ರಾಜ್ಯ ಯಾವುದಪ್ಪ ಅಂದರೆ ಅದು ಮಿಜೋರಾಂ. ಮಿಜೋರಾಂ ಮಿಜೋರಾಂ ಎಷ್ಟು ಪರ್ಸೆಂಟ್ ಎಲ್ಲಿ ಕಂಡು ಬರುತ್ತೆ ಫಸ್ಟ್ ನೋಡಿ ಕೇಳಿ ಸ್ನೇಹಿತರೆ. ಮ್ಯಾಪಲ್ಲಿ ಮ್ಯಾಪಲ್ಲಿ ಮಿಜೋರಾಂ ಎಲ್ಲಿ ಕಂಡು ಬರುತ್ತದೆ ಅಂದರೆ ಈಶಾನ್ಯ ರಾಜ್ಯಗಳಲ್ಲಿ ಕೆಳಗಡೆ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ ಎರಡೂ ದೇಶಗಳ ಗಡಿ ಹಂಚಿಕೊಂಡಿರುವ ಈ ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ಮುಸ್ಲಿಂ ಇದ್ದಾರೆ ಅಂದರೆ one point three five percent Muslim population ಅನ್ನು ಹೊಂದಿದೆ ಸ್ನೇಹಿತರೆ. ತಿಳಿತಾ? ಈಗ ನಾವು ಟಾಪ್ ಫೈವ್ ನೋಡಿದ್ವಿ. ಅತಿ ಕಡಿಮೆ ಮುಸ್ಲಿಂ ಜನಸಂಖ್ಯೆ ಹೊಂದಿರೋದು ಯಾವ್ದಪ್ಪ ಅಂದ್ರೆ ಮಿಜೋರಾಂ, ಸಿಕ್ಕಿಂ, ಪಂಜಾಬ್, ಅರುಣಾಚಲ್ ಪ್ರದೇಶ್, ಛತ್ತೀಸ್ಗಢ. ಇವು ಐದು ಅತಿ ಕಡಿಮೆ. ಈಗ ಹೇಳ್ಬಿಡ್ತೀನಿ ನೋಡಿ, ಅತಿ ಕಡಿಮೆ ಮುಸ್ಲಿಂ ಜನಸಂಖ್ಯೆ ಹೊಂದಿದ್ದು ಯಾವ್ದಪ್ಪ ಅಂದ್ರೆ ಮಿಜೋರಾಂ. ಎಷ್ಟ್ರಿ? One point three five percent. ಅತಿ ಹೆಚ್ಚು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಹೊಂದಿರುವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಯಾವ್ದಪ್ಪ ಅಂದ್ರೆ ಲಕ್ಷದ್ವೀಪ್. ಎಷ್ಟ್ರಿ? Ninety six percent. ಈಗ ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ದು ಇದು ಈ ವಿಡಿಯೋದ ವಿಶೇಷತೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಮುಸ್ಲಿಂ ಜನಸಂಖ್ಯೆ ಎಷ್ಟು ಇದೆ, ಯಾವ ರಾಜ್ಯದಲ್ಲಿ ಎಷ್ಟಿದೆ, ಎಷ್ಟು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ, ಎಷ್ಟು ಪರ್ಸೆಂಟ್ ಮುಸ್ಲಿಂ ಬಾಂಧವರು ಇದ್ದಾರೆ ಎಂದು ತಿಳಿಸಿಕೊಡುವ ಪ್ರಯತ್ನ ಸ್ನೇಹಿತರೆ ಇದು. ನೋಡಿರಲ್ಲ ಸ್ನೇಹಿತರೆ ವಿಡಿಯೋನ, ಯಾರು ಈ ಫುಲ್ ವಿಡಿಯೋನ ನೋಡಿದ್ದೀರಿ ನಿಮ್ಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನೆಕ್ಸ್ಟ್ ನಾವು ಮುಂದೆ ಇದೇ ಥರದ ಇದೇ ಇದೇ ಥರದಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮಗೆ ಸ್ಫೂರ್ತಿಯಾಗಬೇಕು ಅಂದರೆ ಸ್ಫೂರ್ತಿಯಾಗಬೇಕೆಂದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನಮಗೆ ಕಾಮೆಂಟಲ್ಲಿ ತಿಳಿಸಿ. ನಾವು ಆ ಕಾಮೆಂಟ್ ನೋಡುವುದರ ಮೂಲಕ ಮುಂದಿನ ವಿಡಿಯೋದಲ್ಲಿ ಯಾವುದೇ ಥರ ಮಿಸ್ಟೇಕ್ ಆಗದಂತೆ ನಾವು ತಿಳಿದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡುತ್ತೇವೆ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನು ನೋಡಿ ಸ್ನೇಹಿತರೆ. ನಮ್ದಿನ್ನೂ ಚಾನಲ್ ಈಗೀಗ ಗ್ರೋ ಆಗ್ತಿದೆ. ನೀವಿನ್ನೂ ಜಾಸ್ತಿ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಜಾಸ್ತಿ ಜಾಸ್ತಿ ವಿಡಿಯೋಸ್ ನೋಡೋದ್ರಿಂದ ಮೂಲಕ ನಮಗೆ ಇನ್ನೂ ಉತ್ಸಾಹ ಬಂದು ನಾವು ಇನ್ನೂ ಒಳ್ಳೆ ಥರದಂಥ ವಿಡಿಯೋಗಳನ್ನು ಮಾಡಲು ಇಷ್ಟಪಡುತ್ತೇವೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಫ್ರೆಂಡ್ಸ್.